ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Exam section ಅಥವಾ Target eighty ಸೀರೀಸನ್ನು ಮುಂದುವರ್ಸೋಣ. ಮೂರನೇ ಅಧ್ಯಾಯದ ಮೇಲೆ ಅನುಕ್ರಮವಾಗಿ ಇವತ್ತು ನಾವು ಮೂವತ್ತೊಂಬತ್ತನೇ ಪ್ರಶ್ನೆಯಿಂದ ಮುಂದುವರಿಸಬೇಕು. ಪ್ರಶ್ನೆ ಸ್ವಭಾವ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ. ಒಂದು ಅಂಕದ ಪ್ರಶ್ನೆ ಇದೆ, ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅನುಪಾತಗಳನ್ನು ಆಧರಿಸಿ ಹೇಳಬೇಕು. A one by A two ಎಷ್ಟು ಬರ್ತದೆ ನೋಡೋಣ ಮೊದಲು. A one upon A two ಅಂದರೆ ಎಕ್ಸನ ಸಹಗುಣಕ ತಗೋಬೇಕು. ಮೊದಲನೇ ಸಮೀಕರಣದಲ್ಲಿ ಎಕ್ಸನ ಸಹಗುಣಕ ಎರಡಿದೆ, ಮೂ ಮತ್ತು ಎರಡನೇದ್ರಲ್ಲಿ ಎಷ್ಟಿದೆ? ಮೂರಿದೆ, ಅಂದರೆ ಟೂ ಬೈ ತ್ರೀ ಆಯಿತು. ಇನ್ನು B one upon B two, B one upon B two, B one ಅಂದರೆ ಏನು? ವಾಯ್ನ ಸಹಗುಣಕ ತಗೋಬೇಕು. ಇಲ್ಲಿ ಮೈನಸ್ ಮೂರಿದೆ, ಇಲ್ಲಿ ಐದಿದೆ. ಮೈನಸ್ ಮೂರು ಬಾಗಲೇ ಎಷ್ಟು ಬರಿಬೇಕು? ಐದು ಬರಿಬೇಕು. ಆಮೇಲೆ C one upon C two, C one ಬೆಲೆ ನೋಡ್ರಿ ನಾಲ್ಕಿದೆ, ಇಲ್ಲಿ ಎಷ್ಟಿದೆ? ಎಂಟಿದೆ. ನಾಲ್ಕು ಬಾಗಲೇ ಎಂಟು. ಇದನ್ನೇನು ಮಾಡ್ಲಿಕ್ಕೂ ನಡೀತಿತ್ತು, ನಾಲ್ಕು ಒಂದಲೇ ನಾಲ್ಕು ಎರಡಲೇ ಅಂದ್ರೆ ಒನ್ ಬೈ ಟು ಬರ್ತದೆ. ಇಲ್ಲೇ ಗೊತ್ತಾಗ್ತದೆ ನಮಗೆ ಟೂ ಬೈ ತ್ರೀ ಇದ್ದದ್ದು ಮೈನಸ್ ತ್ರೀ ಬೈ ಫೈವ್ಗೆ ಸಮ ಆಗಕ್ಕೆ ಸಾಧ್ಯ ಇಲ್ಲ. ಹಾಂ, ಈಗ A one upon A two, A one upon A two not equal to ಏನಿದೆ? B one upon B two ಇದೆ. A one upon A two not equal to B one upon B two. ಈಗ A one upon A two not equal to B one upon B two ತೀರ್ಮಾನ ಬಂದಿದೆ ಅಂದರೆ ಇದು ಅನನ್ಯ ಪರಿಹಾರ ಹೊಂದಿರಬೇಕು, ಹೊಂದಿರುವ ಪರಿಹಾರಗಳ ಸಂಖ್ಯೆ. ಆದ್ದರಿಂದ ಪರಿಹಾರ ಅನನ್ಯ ಪರಿಹಾರ ಹೊಂದಿವೆ, ಅನನ್ಯ ಪರಿಹಾರ ಹೊಂದಿದೆ ಅಂತ ಹೇಳಿದರೆ ಸಾಕು. ಅನನ್ಯ ಪರಿಹಾರ ಅಂದರೆ ಎಷ್ಟು? ಒಂದು ಪರಿಹಾರ ಪರಿಹಾರ ಅಂತಕ್ಕಂಥದ್ದನ್ನು ನಾವು ತಿಳ್ಕೊತೀವಿ. ಇಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ ಇಲ್ಲಿ. ಮುಂದಿನ ಪ್ರಶ್ನೆ ವರ್ಜಿಸುವ ವಿಧಾನ ಇದೆ. Two x plus y equal to ಎಷ್ಟು? ಎಂಟು ಬರೀರಿ. ಅದರ ಕೆಳಗೆ three x minus y equal to ಎಷ್ಟು? ಏಳು ಬರೀರಿ. ಮೊದಲನೇದಕ್ಕೆ ಸಮೀಕರಣ ಒಂದನ್ರಿ, ಎರಡನೇದಕ್ಕೆ ಎರಡನ್ರಿ. ಆಮೇಲೆ ಇವೆರಡನ್ನು ಕೂಡಿಸ್ತಕ್ಕಂಥ ಕೆಲಸ ಮಾಡಿರಿ. ಇವೆರಡು ಸಮೀಕರಣಗಳನ್ನು ಕೂಡಿಸಿದ್ರೆ ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದೆ. ತ್ರೀ ಎಕ್ಸ್ ಟು ಎಕ್ಸ್ ಕೂಡಿಸಿದ್ರೆ ಐದು ಎಕ್ಸ್ ಬರ್ತದೆ. ಏಳು ಎರಡು ಹದಿನಾಲ್ಕು, ಒಂದು ಹದಿನೈದು ಬರ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು ಹದಿನೈದು ಐದು ಅಂಶ. ಹದಿನೈದು ಐದರಿಂದ ಭಾಗ ಹೋಗ್ತದೆ. ಎಷ್ಟರಲ್ಲಿ ಹೊಡಿತೀರಿ? ಐದು ಒಂದಲೇ ಐದು ಮೂರಲೇ, ಅಂದರೆ ಎಕ್ಸ್ is equal to ಎಷ್ಟು ಬಂತು? ಮೂರು ಬಂತು. ಇಲ್ಲಿ ಒಂದನೇ ಸಮೀಕರಣ ತೊಗೊಂಬಿಡ್ರಿ. ಒಂದನೇ ಸಮೀಕರಣ ಏನೈತಿ? Two x plus y equal to ಎಷ್ಟದ? ಎಂಟದ. Two x plus y equal to ಎಂಟದ. X equal to ಮೂರು ಐತಲ್ಲ, ಇಲ್ಲಿ ಆದೇಶಿಸ್ರಿ. ಎಕ್ಸ್ ಈಕ್ವಲ್ ಟು ಮೂರು ಆದೇಶಿಸಿದ್ರೆ ಎರಡು ಗುಂಡ್ಲೆ ಮೂರು ಪ್ಲಸ್ ವೈ ಈಕ್ವಲ್ ಟು ಎಷ್ಟು ಬಂತಪ್ಪ ಅಂದ್ರೆ ಎಂಟು ಬಂತು. ಎರಡು ಮೂರಲೆ ಆರು, ಆರು ಅಧಿಕ ವೈ ಈಕ್ವಲ್ ಟು ಎಂಟು. ಅಂದರೆ ವೈ ಈಕ್ವಲ್ ಟು ಎಷ್ಟು ಬರ್ತದಪ್ಪ ಅಂತಂದ್ರೆ ಎಂಟು ಮೈನಸ್ ಆರು ಬರ್ತದೆ. ಅಂದರೆ ವೈ ಈಕ್ವಲ್ ಟು ಎಷ್ಟು ಬರ್ತದ? ಎರಡು ಬರ್ತದೆ.
ಆದ್ದರಿಂದ ನಮ್ಮ ಪರಿಹಾರ ಏನಂದ್ರೆ ಎಕ್ಸ್ is equal to ಮೂರು ಮತ್ತು ವೈ is equal to ಎಷ್ಟು? ಎಕ್ಸ್ ಈಕ್ವಲ್ ಟು ಮೂರು ಮತ್ತು ವೈ is equal to ಎರಡು ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಎಕ್ಸ್ ಈಕ್ವಲ್ ಟು ತ್ರೀ ಮತ್ತು ವೈ ಈಕ್ವಲ್ ಟು ಟು, ಇದು ನಮಗೆ ಪರಿಹಾರ. ಇಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಇಲ್ಲೇನು ಮಾಡಬೇಕಾದದ್ದಿಲ್ಲ. ಬಹುಶಃ ನಕ್ಷಾ ವಿಧಾನ ಇದನ್ನು ನಾನು ನಿಮಗೆ ಬಿಟ್ಟಿರ್ತೇನೆ, ಮನೆಯಲ್ಲೇನೋ ಪ್ರಯತ್ನ ಮಾಡಿರಿ. ಮತ್ತು ಇಲ್ಲಿ ಕ್ಲಾಸ್ ರೂಮ್ನಾಗ ಯಾರು ವಿಡಿಯೋ ನೋಡತ್ತೀರಿ ಅವ್ರು ಇಲ್ಲೇ ಮಾಡಿರಿ ಕ್ಲಾಸ್ನಾಗ. Two x plus y equal to eight, x plus y equal to eight, ಇದು ರಿಪೀಟ್ ಆಗೈತಿ, ಪ್ರಿಪ್ರೇಟರಿ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಆಗೈತಿ, ಅದಕ್ಕೆ ನಿಮ್ಗೆ ಮಾಡಲಿಕ್ಕೆ ಬಿಡ್ತಾ ಇದ್ದೇನೆ. ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತಾ ಇದ್ದೇನೆ ನೋಡ್ರಿ. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿದ್ದಾಗ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಈಗ ಆ ಸಮೀಕರಣಗಳ ಜೋಡಿ ಏನೈತಲ್ಲ ಅದನ್ನು ಪ್ರತಿನಿಧಿಸ್ತಕ್ಕಂತಹ ನಕ್ಷೆ ಹಿಂಗೆ ಛೇದಿಸ್ತಕ್ಕಂಥ ರೇಖೆಗಳು ಆಗಿದ್ರೆ ಎಷ್ಟು ಪರಿಹಾರ? ಒಂದೇ ಪರಿಹಾರ, ಸಾಮಾನ್ಯ ಬಿಂದು ಬರ್ತದಲ್ಲ ಎರಡಕ್ಕೂ. ಅನನ್ಯ ಪರಿಹಾರ ಅಥವಾ ಒಂದು ಪರಿಹಾರ ಅಂತ ಹೇಳಬೇಕಷ್ಟೆ. ಒಂದು ಪರಿಹಾರ ಅನ್ನೋದನ್ನು ಹೇಳಿದರೆ ಸಾಕು. ಇನ್ನು ಮುಂದಿನ ಒಂದು ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ರಿ. ಇದು ರಿಪೀಟ್ ಆಗಿದೆ, ಬಿಡಿಸಿದ್ದೀನಿ, ಆದರೆ ಇನ್ನೊಮ್ಮೆ ಬಿಡಿಸೋಣ. Two x plus y is equal to ಎಂಟದ ಎಂಟು ಬರ್ರಿ, ಒಂದನ್ರಿ ಇದಕ್ಕೆ ಸಮೀಕರಣ. ಆಮೇಲೆ x minus y is equal to ಒಂದು ಬರೀರಿ, ಇದಕ್ಕೆ ಸಮೀಕರಣ ಎರಡನ್ರಿ. ಕ್ವಿಕ್ಲಿ ಮಾಡಿಬಿಡ್ರಿ, ಇದು ರಿಪಿಟೇಷನ್ ಆಗೈತೆ ಭಾಳ ಸಲ, ಆದರೂ ಒಂದು ಸಲ ಬಿಡಿಸ್ಬಿಡ್ರಿ. ಇವತ್ತನ್ನು ಕೂಡಿಸ್ರಿ, ಎರಡು ಕೂಡಿಸಿದ್ರೆ two x x three x ಆಕತಿ, plus y minus y cancel ಆಗ್ತದೆ, ಎಂಟು ಒಂದು ಒಂಬತ್ತು ಆಗ್ತದೆ. ಅಂದರೆ ಎಕ್ಸ್ is equal to ಒಂಬತ್ತು ಬಾಗ್ಲೆ ಮೂರು, ಅಂದರೆ ಎಕ್ಸ್ is equal to ಎಷ್ಟು ಬಂತು? ಮೂರು ಒಂದಲೇ ಮೂರು ಮೂರಲೆ, ಎಕ್ಸ್ ಈಕ್ವಲ್ ಟು ಮೂರು ಬಂತು. ಈಗ ಈ ಮೂರನ್ನು ಎರಡನೇ ಸಮೀಕರಣದಾಗ ತುಂಬ್ರಿ. ಎರಡನೇ ಸಮೀಕರಣ ಏನು ಹೇಳ್ತದೆ ನಮಗಂದ್ರೆ x minus y equal to ಎಷ್ಟಿದೆ? ಒಂದಿದೆ. X minus y equal to ಒಂದಿದೆ. ಇಲ್ಲಿ ಎಕ್ಸ್ ಈಕ್ವಲ್ ಟು ಮೂರಿದೆ. ಈ ಮೂರನ್ನು ಆದೇಶಿಸ್ರಿ, ಮೈನಸ್ ವೈ ಈಕ್ವಲ್ ಟು ಎಷ್ಟು ಬರ್ತದೆ? ಒಂದು ಬರ್ತದೆ. ಇಂಥವು ಬಿಡ್ಸಕ್ಕೆ ತಪ್ತೀರಿ ನೋಡ್ರಿ ನೀವು ಸ್ವಲ್ಪ. ಎಕ್ಸ್ ಈಕ್ವಲ್ ಟು ಮೂರು ಐತಿ, ಅದನ್ನ ಹಾಕಿದ್ದೀನಿ. X minus y equal to ಒಂದಿರೋದ್ರಿಂದ ಮೂರು ಮೈನಸ್ ವೈ ಈಕ್ವಲ್ ಟು ಒಂದಾಯಿತು. ಈಗ ಮೈನಸ್ ವಾಯನ್ನು ಆ ಕಡೆ ಪಕ್ಷಾಂತರ ಮಾಡೋಣ, ಮೂರು ಇಲ್ಲೇ ಇರಲಿ, ಆ ಒಂದು ಈ ಕಡೆ ತೊಗೊಂಬರ್ರಿ, ಮೈನಸ್ ಒನ್ ಆಯಿತು. ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಯ್ತು? ಮೂರಾಗ ಒಂದು ಹೋದ್ರೆ ಎರಡು ಆಯಿತು, ವೈ ಈಕ್ವಲ್ ಟು ಎರಡು ಆಯಿತು. ಎಕ್ಸ್ ಈಕ್ವಲ್ ಟು ಮೂರು ಆಯಿತು, ಆಮೇಲೆ ವೈ is equal to ಎಷ್ಟಾಯಿತು? ಎರಡಾಯಿತು. ಆದ್ದರಿಂದ ಪರಿಹಾರ ಎಕ್ಸ್ is equal to ಮೂರು ಮತ್ತು ವೈ ಈಕ್ವಲ್ ಟು ಎರಡು ಅಂತಕ್ಕಂಥದ್ದನ್ನು ನೋಡ್ತೀವಿ. ಮುಗೀತು ಇಷ್ಟ. ಆದರೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಮಾಡಬೇಕಾಗಿಲ್ಲ. ಮುಂದಿನ ಪ್ರಶ್ನೆ ನಲವತ್ನಾಲ್ಕನೇ ಪ್ರಶ್ನೆ, ನಕ್ಷಾ ವಿಧಾನದಿಂದ ಬಿಡಿಸೋದೈತಿ, ಬಿಡಿಸೋಣ ಇದನ್ನು. X plus y sorry x plus two y equal to six ಇದೆ ಮೊದಲನೇ ಸಮೀಕರಣ, ಬರೀರಿ ಎಲ್ಲರೂ. X plus two y equal to ಆರು. ಇಲ್ಲಿ ವಾಯ್ ಬಿಡಿಸ್ಬೇಕಾಗೈತಿ, ಲಕ್ಷ ಇರಲಿ. ಟೂ ವಾಯ್ ಬರಿಬೇಕು ಮೊದಲಿಗೆ, ಆರು ಮೈನಸ್ ಎಕ್ಸ್ ಆಗ್ತದೆ, ಆರು ಮೈನಸ್ ಎಕ್ಸ್ ಆಗ್ತದೆ. ವಾಯ್ ಈಕ್ವಲ್ ಟು ನೋಡ್ರಿ ಆರು minus x divided by two. ಸ್ವಲ್ಪ ಹಿಂಗೆ ಭಾಗಾಕಾರ ರೂಪದೊಳಗೆ, ಹಿಂಗೆ ಭಿನ್ನರಾಶಿ ರೂಪದೊಳಗೆ ವಾಯ್ದ ಬೆಲೆ ಬಂತು ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಎಕ್ಸನ್ನ ಬೆಲೆಗಳನ್ನು ಹಾಕಬೇಕು, ಗಮನಿಸಬೇಕು. ಎಕ್ಸ್ ವೈ ಎಕ್ಸ್ ವೈ ಬರ್ಕೋತೀನಿ. ಇಲ್ಲಿ ಹೆಂಗೆ ನಾವು ಬೆಲೆ ಹಾಕಬೇಕು ಅಂದ್ರೆ ಇಲ್ಲಿ ಹಾಕಿದ ನಂತರ ಆರರಿಂದ ಕಳೆದ ನಂತರ ಅದು ಎರಡರಿಂದ ಭಾಗ ಹೋಗ್ಬೇಕು, ಹಂಗೆ ಬೆಲೆಯನ್ನು ಹುಡುಕ್ಬೇಕು. ಇಷ್ಟು ನಾನು ಜೀರೋ ತೊಗೋತೀನಿ ನೋಡ್ರಿ. ಜೀರೋ ಹಾಕಿದ್ರೆ ಏನಾಕತಿ ವಿಚಾರ ಮಾಡ್ಬೇಕು ಸ್ವಲ್ಪ. ಆರಾಗ ಸೊನ್ನೆ ಕಳಿತೀರಿ, ಆರ ಉಳಿತೈತಿ, ಎರಡಲೇ ಭಾಗ ಹೋಗ್ತೈತಿ. ಆಮೇಲೆ ಆರು ತೊಗೋತೀನಿ, ಜೀರೋ ಬರ್ತೈತಿ, ಅದು ಎರಡಲೇ ಭಾಗ ಹೋಗ್ತೈತಿ ಈಸಿಲಿ. ಆಮೇಲೆ ಇನ್ನೊಂದು ನಾನು ಎರಡು ತೊಗೊಳ್ತೀನಿ. ಸರಿ, ಇಷ್ಟಿದ್ದಾಗ ಲೆಕ್ಕಾಚಾರಗಳನ್ನ ಮಾಡ್ಕೊಳ್ಳೋಣ. X is equal to X is equal to ಎಷ್ಟು? ಸೊನ್ನೆ ಆದರೆ, ಎಕ್ಸ್ ಈಕ್ವಲ್ ಟು ಸೊನ್ನೆ ಆದರೆ ವೈ is equal to ಎಷ್ಟು ಬರ್ತದಪ್ಪ ಅಂತಂದ್ರೆ ಆರು ಮೈನಸ್ ಸೊನ್ನೆ ಭಾಗಲೇ ಎಷ್ಟು? ಎರಡು. ಅಂದ್ರೆ ಆರು ಭಾಗಲೇ ಎರಡು, ಎರಡು ಒಂದಲೇ ಎರಡು, ಮೂರಲೇ ಬರ್ತದೆ. ಇನ್ನು ಎಕ್ಸ್ is equal to ಆರು ಆದರೆ, ಎಕ್ಸ್ is equal to ಆರು ಆದರೆ ವೈ is equal to ಏನಾಗ್ತದೆ ಅಂದ್ರೆ ಆರು ಮೈನಸ್ ಎಷ್ಟಂದ್ರೆ ಆರು, ಆರು ಮೈನಸ್ ಆರಲ್ಲ, ಸರಿ, ಆ ಸಿಕ್ಸ್ ಮೈನಸ್ ಎಕ್ಸ್ ಇದೆ, ಡಿವೈಡೆಡ್ ಬೈ ಟು ಅಂದರೆ ಝೀರೋ ಡಿವೈಡ್ ಬೈ ಟು. ಸೊನ್ನೆಗೆ ಯಾವುದೇ ಸಂಖ್ಯೆಯಿಂದ ಭಾಗಿಸಿದ್ರೆ ಉತ್ತರ ಸೊನ್ನೆನೇ ಬರ್ತದೆ. ಇನ್ನು ಎಕ್ಸ್ is equal to ಎರಡು ಆದರೆ, ಎಕ್ಸ್ ಈಕ್ವಲ್ ಟು ಎರಡು ಆದರೆ ಏನಪ್ಪ ವಾಯ್ದ ಬೆಲೆ ಅಂದ್ರೆ ಆರು ಮೈನಸ್ ಎಕ್ಸನ ಬೆಲೆ ಎರಡು ಬಾಗ್ಲೆ ಎಷ್ಟು? ಎರಡು. ಆರಾಗ ಎರಡು ಹೋದ್ರೆ ನಾಲ್ಕು, ನಾಲ್ಕು ಬಾಗ್ಲೆ ಎರಡು ಅಂದರೆ ಎಷ್ಟು ಬಂತು? ಎರಡು ಬಂತು. ಈಗ ಸೊನ್ನೆ ಇದ್ದಾಗ ಮೂರು ಬಂದಿದೆ, ಸೊನ್ನೆ ಇದ್ದಾಗ ಮೂರು ಅಂದರೆ ಜೀರೋ ಕಾಮ ಮೂರಾಯಿತು. ಆಮೇಲೆ ಆರು ಇದ್ದಾಗ ಎಷ್ಟು ಬಂದಿದೆ? ಸೊನ್ನೆ ಬಂದಿದೆ, six zero, six comma zero ಬರ್ತದೆ. ಎರಡು ಇದ್ದಾಗ ಎಷ್ಟು ಬಂದಿದೆ ನೋಡ್ರಿ, ಎರಡು ಬಂದಿದೆ, ಎರಡು ಎರಡು ಬರ್ಕೊಳ್ಳೋಣ. ಸರಿ, ಇಷ್ಟಾದ್ರೆ ನಮ್ಗೆ ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಎಲ್ಲರೂ ಮಾಡಿದ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಏನದು? X plus Y equal to ನಾಲ್ಕಕ್ಕೆ ಹೋಗೋಣ. X plus Y equal to ನಾಲ್ಕು ಸಮೀಕರಣ ಬರ್ಕೋರಿ. ಆಮೇಲೆ ವಾಯ್ಗೆ ಬಿಡಿಸ್ಕೋರಿ. Y equal to four minus ಎಷ್ಟಾಗ್ತದೆ? ಎಕ್ಸ್ ಆಗ್ತದೆ. ಇಲ್ಲಿ ಎಕ್ಸ್ ಇರಲಿ, ಇದು ವಾಯ್ ಇರಲಿ, ಆಮೇಲೆ ಇದು ಎಕ್ಸ್ ಕಾಮ ವಾಯ್ ಇರಲಿ. ಭಾಳ ಸುಲಭ ಇದೆ ಸಮೀಕರಣ. ಎಕ್ಸ್ಗೆ ಬೆಲೆಗಳು ಜೀರೋ ತೊಗೊಳ್ಳೋಣ, ಫೋರ್ ತೊಗೊಳ್ಳೋಣ, ಮತ್ತು ಎರಡು ತೊಗೊಳ್ಳೋಣ. ಸರಿ, ಇಷ್ಟಾದಾಗ ಏನಾಗ್ತದ? ಲೆಕ್ಕಾಚಾರಗಳನ್ನು ಮಾಡೋಣ. X is equal to zero ಆದರೆ ವೈ ಈಕ್ವಲ್ ಟು ಎಷ್ಟಾಗ್ತದೆ ಅನ್ನೋದನ್ನು ನೋಡ್ರಿ. Four minus four minus X equal to zero ಆದರೆ ಜೀರೋ ತೊಂದರೆ four minus zero, four minus zero ಅಂದರೆ ಎಷ್ಟು ಬಂತು? ಫೋರ್ ಬಂತು. ಇನ್ನು ಎಕ್ಸ್ is equal to ಎಷ್ಟಾದರೆ ನಾಲ್ಕು ಆದರೆ, ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ ವೈ is equal to ನೋಡ್ರಿ ನಾಲ್ಕು ಮೈನಸ್ ನಾಲ್ಕು, ನಾಲ್ಕರ ನಾಲ್ಕು ಹೋದರೆ ಎಷ್ಟು? ಸೊನ್ನೆ ಬಂತು. ನಾಲ್ಕು ಮೈನಸ್ ನಾಲ್ಕು ಅಂದ್ರೆ ಸೊನ್ನೆ ಬಂತು. ಇನ್ನು ಎಕ್ಸ್ is equal to ಎಷ್ಟು? ನಾಲ್ಕು ಆಯ್ತಾ. ಈಗ ಎರಡು ತಗೋರಿ. ಎರಡು ಆದರೆ ಎಕ್ಸ್ ಈಕ್ವಲ್ ಟು ಎರಡು ಆದರೆ ವೈ ಈಕ್ವಲ್ ಟು ಎರಡು ಮೈನಸ್ ಎರಡು, ಎಕ್ಸ್ ಈಕ್ವಲ್ ಟು ಎರಡು ಮೈನಸ್ ಎರಡು ನಾ ತಪ್ಪು ಬರ್ದ್ನಲ್ಲ, ನಾಲ್ಕು ಮೈನಸ್ ಎರಡು ಬರಿಬೇಕು.
ಸರಿ, ಸ್ವಲ್ಪ ಗಮನಿಸ್ರಿ. ಫೋರ್ ಮೈನಸ್ ಟು ಆಗಬೇಕಿದು. ಸುಮ್ಮ ಕುಂತ್ರಿ ನೋಡ್ರಿ, ತಪ್ಪಿದ ಪಟ್ನ ಹೇಳಲಿಲ್ಲ ಯಾರು. ಫೋರ್ ಮೈನಸ್ ಟು ಇದರ ಸರಿ ಐತೇನು? Four minus two, x equal to ಎರಡು ಹಾಕಿದ್ದೀವಲ್ಲ, ಫೋರ್ ಮೈನಸ್ ಟು ಕರೆಕ್ಟ್ ಆಯ್ತು. ಫೋರಾಗ ಎರಡು ಹೋದರೆ ಎರಡು ಬಂತು. ಇವುಗಳನ್ನ ಬೆಲೆಗಳನ್ನ ಬರ್ಕೊಳ್ಳೋಣ. ಇಲ್ಲಿ ಜೀರೋ ಇದ್ದಾಗ ನಾಲ್ಕು ಬರೆಯೋಣ, ಅಂದ್ರೆ ನಿರ್ದೇಶಾಂಕ ಬಿಂದು ಏನಾಯ್ತು? ಜೀರೋ ಕಾಮ ಫೋರ್ ಆಯಿತು. ಆಮೇಲೆ ನಾಲ್ಕಿದ್ದಾಗ ಸೊನ್ನೆ ಬಂದಿದೆ, ಫೋರ್ ಕಾಮ ಜೀರೋ ಬಂತು. ಎರಡಿದ್ದಾಗ ಎಷ್ಟು ಬಂದಿದೆ? ಎರಡು ಬಂತು, ಎರಡು ಕಾಮ ಎರಡು ಆಯಿತು, ಎರಡು ಎರಡು ಆಯಿತು. ಸರಿ, ಗಮನಿಸ್ಬೇಕೆಲ್ಲರೂ. Zero four four zero two two ನಿರ್ದೇಶಾಂಕ ಪಟ್ಟಿ ಸಿಕ್ತು. ಇವುಗಳನ್ನ ಇಲ್ಲಿ ಬರಿಬೇಕಲ್ಲ ಈಗ. X Y X comma Y, X Y X comma Y. ಸರಿ, zero four four zero two two, zero four four zero two two. ಇದರ ಒಂದು ಹಿಂದೆ ಹೋದರೆ zero three six zero two two, zero three six zero ಆಮೇಲೆ ಟೂ ಟು. ನೀವೆಲ್ಲ ರೆಡಿ ಮಾಡಿಕೊಡ್ರಿ ನಕ್ಷೆಯನ್ನು. ಜೀರೋ ಫೋರ್ ಫೋರ್ ಝೀರೋ ಆಮೇಲೆ ಎರಡು ಎರಡು. ಸರಿ, ಪ್ರಮಾಣವನ್ನು ಬರೀರಿ ಎಲ್ಲರೂ. ಪ್ರಮಾಣ ಏನಪ್ಪ ನಮಗಂತಂದ್ರೆ ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾನ, ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ ಒಂದು ಸೆಂಟಿಮೀಟರ್ ಅಂದರೆ ಎಷ್ಟು? ಒಂದು ಮಾನ ಬರ್ತದೆ. ಇದು ನಮಗೆ ಪ್ರಮಾಣ ಆಯಿತು. ಈಗ ಬಿಂದುಗಳನ್ನ ಗುರುತಿಸೋ ಕೆಲಸ ಮಾಡೋಣ. ರೆಡಿ ಇಟ್ಟಿದ್ದೀರಿ? ಎಕ್ಸ್ ಅಕ್ಷ ವಾಯ್ ಅಕ್ಷ ಗೆರೆ ಹೊಡೆದು ಮಾಡ್ಕೊಂಡಿದ್ರೇನು ರೆಡಿ ಎಲ್ಲರೂ? ನಿಮ್ಮನ್ನ ಕೇಳ್ತಾ ಇದ್ದೀನಿ. ಓಕೆ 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 ಗುರುತಿಸ್ರಿ ನನ್ನ ಜೊತೆ ಜೊತೆ. Zero three x equal to zero ಇದ್ದಾಗ ವಾಯ್ ಈಕ್ವಲ್ ಟು ಮೂರು ಇದೆ, zero comma three, zero comma three. Next x equal to ಆರು ಇಲ್ಲಿ ಬರ್ತದೆ, ವಾಯ್ ಜೀರೋ ಇದೆ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಬರ್ತದೆ ಅದು. ಆಮೇಲೆ ಎರಡು ಎರಡು ಇದೆ, ಎಕ್ಸ್ ಎರಡ ವಾಯ್ ಎರಡ, ಎಕ್ಸ್ನು ಎರಡ ವಾಯ್ನು ಎರಡ, ಅಂದರೆ ಇಲ್ಲಿ ಬರ್ತದೆ ಇಲ್ಲಿ ಬರ್ತದೆ, ಟೂ ಕಾಮ ಟೂ ಆಗ್ತದೆ, ಎರಡು ಕಾಮ ಎರಡು. ಇನ್ಮೇಲೆ ಸೇರಿಸ್ರಿ ಇದನ್ನು. ಸ್ಕೇಲ ಮತ್ತು ಪೆನ್ಸಿಲ್ ತಗೊಂಡ X plus two y equal to six, X plus two y equal to ಆರು ಸಮೀಕರಣಕ್ಕೆ ನಕ್ಷೆಯನ್ನು ಹಾಕಿದ್ವಿ. ಇನ್ನು X plus y equal to four ನೋಡೋಣ. ಝೀರೋ ಫೋರ್ ಇದೆ, zero four x equal to zero y equal to four ಅಂದರೆ ಎಲ್ಲಿ ಬರ್ತದೆ? ಝೀರೋ ಕಮ ಫೋರ್ ಇಲ್ಲಿ ಬರ್ತದೆ. ನಾಲ್ಕು ಸೊನ್ನೆ ಇದೆ, ಎಕ್ಸ್ ಈಕ್ವಲ್ ಟು ನಾಲ್ಕು, y equal to zero, four comma zero, four comma zero ಬರೀರಿ. ಆಮೇಲೆ two comma two, x equal to ಎರಡು ಇದ್ದಾಗ ವೈ ಈಕ್ವಲ್ ಟು ಎಷ್ಟು? ಎರಡು. ಈಗಾಗಲೇ ಗುರುತಿಸಿದೆ, ಟೂ ಟು ಈಗಾಗಲೇ ಗುರುತಿಸಿದೆ, ಅದೇ ಪರಿಗಣಿಸ್ರಿ ಮತ್ತು ಸೇರಿಸ್ರಿ. ಸರಿ, ಈ ರೀತಿ ನಿಮಗೆ ನಕ್ಷೆ ಸಿಗ್ತದೆ. ಎರಡನೇ ಸಮೀಕರಣ x plus y equal to ಎಷ್ಟು? ನಾಲ್ಕು. ಏನು ಸಮೀಕರಣ ಐತಲ್ಲ ಅದಕ್ಕೆ ನಕ್ಷೆ ಆಯಿತು. ಇವೆರಡರ ಛೇದನ ಬಿಂದುವನ್ನು ಗಮನಿಸ್ರಿ. ಎಕ್ಸ್ ಅಕ್ಷದ ಮೇಲೆ ಎರಡಕ್ಕೆ ಸೇರ್ತದ, ವೈ ಅಕ್ಷದ ಮೇಲೂ ಕೂಡ ಎರಡಕ್ಕೆ ಸೇರ್ತದ. ಅಂದ್ರೆ ನಕ್ಷೆಯಿಂದ ನಮ್ಮ ಪರಿಹಾರ ಏನು ಅಂದರೆ, ಪರಿಹಾರ ನಕ್ಷೆಯಿಂದ ಸಮೀಕರಣಗಳ ಜೋಡಿಗೆ ಪರಿಹಾರ ಏನು ಅಂದರೆ ಎಕ್ಸ್ ಈಕ್ವಲ್ ಟು ಎರಡು, ಆಮೇಲೆ ವಾಯ್ ಈಕ್ವಲ್ ಟುನೂ ಕೂಡ ಎರಡು ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟು ಪರಿಹಾರ ಎಲ್ಲರೂ ಬೇಗನೆ ಪೂರ್ಣ ಮಾಡ್ರಿ. ಸರಿ, ಮುಗಿಸಿದ್ರಿ ಅಂತ ಭಾವಿಸ್ತೀನಿ. ಮುಂದಿನ ಒಂದು ಪ್ರಶ್ನೆ ಹೋಗ್ತೀನಿ ನೋಡ್ರಿ, ನಲವತ್ತೈದನೇ ಪ್ರಶ್ನೆ. ಈಗ ಕೇನ ಬೆಲೆ ಕೇಳಿದಾರ. ಇವೆರಡೂ ಸಮೀಕರಣಗಳ ಜೋಡಿ ಹೆಂಗದಾವ ಅಂದ್ರೆ ಸಮಾಂತರ ರೇಖೆಗಳದಾವ. ಸರಿ, ಇವು ಇದಕ್ಕೆ ಸಮೀಕರಣ ಒಂದನ್ನೋಣ, ಇದಕ್ಕೆ ಸಮೀಕರಣ ಎರಡನ್ನೋಣ. ನೋಡ್ರಿ, ಒಂದು ಮತ್ತು ಎರಡು ಇವೇನದಾವ? ಸಮಾಂತರವಾಗಿವೆ. ಈ ಎರಡೂ ಸಮಾಂತರ ಆಗಿರೋದ್ರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದ್ರೆ ಅಸ್ಥಿರ ಜೋಡಿ A one by A two ಇದ್ದದ್ದು A two B one by B ಟುಗೆ ಸಮ ಐತಿ, ಆದ್ರೆ ಯಾವುದಕ್ಕೆ ಸಮ ಇಲ್ಲ, not equal to C one upon C two. ಈ ತೀರ್ಮಾನ ತಗೋಬೇಕಾಗ್ತದೆ. A one upon A two one upon two, ಎಕ್ಸನ್ನು ಸಹಗುಣಕವನ್ನು ಹೋಲಿಸ್ಕೋಬೇಕು, ಒನ್ ಬೈ ಟು ಬರೆಯೋಣ. ಇನ್ನು B one by B two ಅಂದ್ರೆ ವಾಯ್ನ ಸಹಗುಣಕ K divided by four, K divided by four not equal to C one by C two. ಅದು ನಮ್ಗೆ ಉಪಯೋಗ ಆಗೋದೇ ಇಲ್ಲ. ಫೋರ್ ಬೈ ಟ್ವೆಲ್ವ್ ಬರ್ತೈತಿ ಅಥವಾ minus four by minus twelve, ಆದ್ರೆ ಅದೇನು ಯೂಸ್ ಆಗೋದಿಲ್ಲ. ಇವೆರಡು ಸಾಕು. ಓರೆ ಗುಣಾಕಾರ ಮಾಡಿ two into K equal to ಒಂದು ಗುಂಡ್ಲೆ ನಾಲ್ಕು ಬರ್ತದ, ಅಂದರೆ ಎರಡು ಕೆ ಈಕ್ವಲ್ ಟು ನಾಲ್ಕು, ಅಂದರೆ ಇದರ ಅರ್ಥ ಕೆ ಈಕ್ವಲ್ ಟು ಎಷ್ಟು ಅಂದರೆ ನಾಲ್ಕು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು ಎರಡಲೆ, ಎರಡು ಒಂದ್ಲೆ ಎರಡು ಎರಡಲೆ. ಸೊ ಕೆನ ಬೆಲೆ ಎಷ್ಟು ಬಂತು ಅಂದರೆ ಎರಡು ಬಂತು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ನೋಡ್ರಿ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಐತೆ ನೋಡ್ರಿ. ಇದು ನೋಡೋಣ, ಎಲ್ಲೋ ಅದು ನಮಗೆ ಬೇರೆ ಚಾಪ್ಟರ್ ಮೇಲೆ ಐತೇನೋ ಹಂಗೆ ಹಿಂಗೆ ಅನಿಸ್ತೈತಿ, ವರ್ಗ ಸಮೀಕರಣದ ಕಡೆನೂ ಒಂದು ಲಕ್ಷ ಹೋಗ್ತೈತಿ. ಒಬ್ಬ ವ್ಯಕ್ತಿಯು ಮೂರು ಬ್ಯಾಟ್ಗಳು ಮತ್ತು ಎರಡು ಚೆಂಡುಗಳನ್ನು ಸೇರಿ ಒಂಬತ್ತು ನೂರ ಅರವತ್ತು ರೂಪಾಯಿ ಕೊಟ್ಟು ತೊಗೊಂಡಾನ. ಒಂದು ಬ್ಯಾಟಿನ ಬೆಲೆ ಮುನ್ನೂರು ರೂಪಾಯಿ ಐತಿ. ಹಾಗಿದ್ರೆ ಒಂದು ಚೆಂಡಿನ ಬೆಲೆಯನ್ನು ಕೇಳಿದಾರೆ ನೋಡಿ. ಒಂದು ಬ್ಯಾಟಿನ ಬೆಲೆ ನಾವೇನು ತಗೊಳ್ಳೋಣ ಅಂದರೆ ಎಕ್ಸ್ ತಗೊಳ್ಳೋಣ.
ಒಂದು ಬ್ಯಾಟಿನ ಬೆಲೆ ಈಕ್ವಲ್ ಟು ಏನು ತಗೊಳ್ಳೋಣ ಅಂದ್ರೆ ಎಕ್ಸ್ ರೂಪಾಯಿ ತಗೊಳ್ಳೋಣ. ಆಮೇಲೆ ಒಂದು ಚೆಂಡಿನ ಬೆಲೆ ಚೆಂಡಿನ ಬೆಲೆ ಎಷ್ಟು ಅಂತ ತಗೊಳ್ಳೋಣ, ವಾಯ್ ರೂಪಾಯಿ ಅಂತ ತಗೊಳ್ಳೋಣ. ನೋಡ್ರಿ, ಅವ ಎಷ್ಟು ಬ್ಯಾಟ್ ತೊಗೊಂಡಾನ? ಮೂರು ಬ್ಯಾಟ್ ತೊಗೊಂಡಾನ. ಅಂದ್ರೆ ಮೂರು ಬ್ಯಾಟಿನ ಬೆಲೆ ಅಂದ್ರೆ ಏನಾಕತಿ? ತ್ರೀ ಎಕ್ಸ್ ಆಕತಿ. ಪ್ಲಸ್ ಇದಕ್ಕೇನು ಕೂಡಿಸ್ರಿ ಅಂದ್ರೆ ಎರಡು ಚೆಂಡಿನ ಬೆಲೆ ಎರಡು ವಾಯ್ ಆತು. ಮೂರು ಬ್ಯಾಟ ಮೂರು ಬ್ಯಾಟ ಎರಡು ಚೆಂಡ, ತ್ರೀ ಎಕ್ಸ್ ಟೂ ವಾಯ್ ಇವೆಲ್ಲ ಕೂಡಿಸಿ ಅವ ಎಷ್ಟು ಕೊಟ್ಟಿದ್ದಾನೋ? ಒಂಬತ್ತು ನೂರ ಅರವತ್ತು ರೂಪಾಯಿ ಕೊಟ್ಟಾನ, ಪೇ ಮಾಡಿದ ನಾವು. ಆದ್ರೆ ನೋಡ್ರಿ, ಒಂದು ಬ್ಯಾಟ್ನ ಬೆಲೆ ಎಷ್ಟೈತಿ? ಮುನ್ನೂರು ರೂಪಾಯಿ ಐತಿ. ಈ ಎಕ್ಸ್ ಬೆಲೆ ಎಷ್ಟೈತಿ? ಮೂರ್ನೂರು ರೂಪಾಯಿ. ಇದನ್ನು ಕೊಟ್ಟಿದಾರ, ಮೂರ್ನೂರು ರೂಪಾಯಿ ಕೊಟ್ಟಿದಾರ. ಅಂದ್ರೆ ಇಲ್ಲಿ ತ್ರೀ ಇಂಟು ತ್ರೀ ಹಂಡ್ರೆಡ್ ಹಾಕ್ರಿ, ತ್ರೀ ಇಂಟು ತ್ರೀ ಹಂಡ್ರೆಡ್ ಆಯ್ತು. Plus two y equal to ಎಷ್ಟಾಯಿತು? ನೈನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಆಯಿತು. ಮೂರು ಮೂರಲೆ ಒಂಬತ್ನೂರು, ಒಂಬತ್ನೂರು plus two y equal to ಎಷ್ಟಾಯ್ತು? ಒಂಬತ್ನೂರ ಅರವತ್ತಾಯ್ತು, ಒಂಬತ್ನೂರ ಅರವತ್ತಾಯ್ತು. ಈಗ two y equal to nine sixty minus nine hundred ಅಂದರೆ ಎಷ್ಟು ಬಂತು? ಸಿಕ್ಸ್ಟಿ ಬಂತು, ಬರೀ ಅರವತ್ತು. Two y equal to sixty ಅಂದ್ರೆ ಟೂ ವೈ ಈಕ್ವಲ್ ಟು ಅರವತ್ತಿರೋದ್ರಿಂದ ವೈ ಈಕ್ವಲ್ ಟು ಎಷ್ಟಾಯ್ತು? ಅರವತ್ತು ಬಾಗ್ಲೆ ವೈ ಈಕ್ವಲ್ ಟು ಎಷ್ಟಾಗ್ತದೆ? ಸಿಕ್ಸ್ಟಿ ಡಿವೈಡೆಡ್ ಬೈ ಟು ಅಂದ್ರೆ ವೈ ಈಕ್ವಲ್ ಟು ಎಷ್ಟು ಬಂತು? ಮೂವತ್ತು ಬಂತು. ಆದ್ದರಿಂದ ಒಂದು ಚೆಂಡಿನ ಬೆಲೆ ಮೂವತ್ತು ರೂಪಾಯಿ ಅಂದಂಗಾತು. ಆದ್ದರಿಂದ ಒಂದು ಚೆಂಡಿನ ಬೆಲೆ ಈಕ್ವಲ್ ಟು ರೂಪಾಯಿ ಮೂವತ್ತು ಅಥವಾ ಮೂವತ್ತು ರೂಪಾಯಿ ಅಂತ ಬರೀ. ಸೊ ಇಷ್ಟು ಆ ಸಮೀಕರಣವನ್ನು ನಾವು ಹೊಂದಿಸ್ಕೊಂಡು ಅದರಲ್ಲಿ ಒಂದು ಬೆಲೆ ಹಾಕಿ ಇನ್ನೊಂದು ಬೆಲೆ ತಕ್ಕೊಂಡು ತೀರ್ಮಾನವನ್ನು ಕೊಡಬೇಕಾಗ್ತದೆ. ಸರಿ, ಎಲ್ಲರೂ ಮಾಡಿದ್ರಿ, ಬಿಡಿಸಿದ್ರಿ ಅಂತ ಭಾವಿಸ್ತೀನಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ವರ್ಜಿಸುವ ವಿಧಾನ ಇದೆ. X plus two y equal to five ಇದೆ, x plus two y equal to ಐದು ಇದೆ, ಇನ್ನೊಂದು x minus y equal to ಎರಡಿದೆ. ಇದಕ್ಕೆ ಸಮೀಕರಣ ಒಂದನ್ರಿ, ಇದಕ್ಕೆ ಸಮೀಕರಣ ಎರಡನ್ರಿ. ಈಗ ಇವುಗಳನ್ನ ಕೂಡಿಸಿದ್ರೆ ವರ್ಕೌಟ್ ಆಗಂಗಿಲ್ಲ, ಕ್ಯಾನ್ಸಲ್ ಆಗೋದಿಲ್ಲ. ಎಕ್ಸ್ ಕ್ಯಾನ್ಸಲ್ ಆಗ್ಬೇಕಿಲ್ಲಿ, ಕಳಿಬೇಕು. ಕಳೆದ್ರೆ ಇದು ಮೈನಸ್ ಆಯಿತು, ಇದು ಪ್ಲಸ್ ಆಯಿತು, ಇದು ಮೈನಸ್ ಆಯಿತು. ನೋಡ್ರಿ, ಪ್ಲಸ್ ಮೈನಸ್ ವೈ ಇದ್ದು ಪ್ಲಸ್ ವೈ ಆಯಿತು, ಪ್ಲಸ್ ಎಕ್ಸ್ ಇದ್ದು ಮೈನಸ್ ಎಕ್ಸ್ ಆಯಿತು, ಪ್ಲಸ್ ಟು ಇದ್ದ ಮೈನಸ್ ಟು ಆಯಿತು. ಈಗ ಟೂ ವೈ ಮತ್ತು ವೈ ಕೂಡಿಸಿದ್ರೆ ಎಷ್ಟಾಯಿತು? ತ್ರೀ ವೈ ಆಯಿತು. ಐದರಾಗ ಎರಡು ಹೋದರೆ ಎಷ್ಟು ಬಂತು? ಮೂರು ಬಂತು. Two y plus y three y equal to five minus two ಅಂದರೆ ಎಷ್ಟು? ತ್ರೀ. ಅಂದರೆ ವೈ ಈಕ್ವಲ್ ಟು ಎಷ್ಟು ಬಂತಪ್ಪ ಅಂದರೆ ಮೂರು ಬಾಗ್ಲೆ ಮೂರು ಅಂದ್ರೆ ವೈ ಈಕ್ವಲ್ ಟು ಎಷ್ಟು ಬಂತು?
ಒಂದು ಬಂತು, ವಾಯ್ ಈಕ್ವಲ್ ಟು ಒಂದು ಬಂತು. ಇದನ್ನು ಎರಡನೇ ಸಮೀಕರಣದ ಹಾಕ್ರಿ. ಸಮೀಕರಣ ಎರಡನ್ನು ತಗೊಂಡ್ರೆ ಏನಾಯ್ತದು? X minus y equal to ಎಷ್ಟದ? ಎರಡದ. ಇಲ್ಲಿ ವಾಯ್ನ ಬೆಲೆ ಏನಿದೆಯಲ್ಲ ಒಂದು, ಅದನ್ನು ಆದೇಶಿಸ್ರಿ. ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಎಷ್ಟು? ಎರಡು. ಅಂದರೆ ಎಕ್ಸ್ is equal to ಎಷ್ಟಾಗ್ತದೆ? ಎರಡು ಇದೆ ಬಲಗಡೆ ನೋಡ್ರಿ, ಮೈನಸ್ ಒಂದು ಈ ಕಡೆ ತೊಗೊಂಬರ್ರಿ, ಪ್ಲಸ್ ಒಂದು ಆಯಿತು. ಎಕ್ಸ್ is equal to ಎಷ್ಟಪ್ಪ ಅಂತಂದ್ರೆ ಎರಡು ಪ್ಲಸ್ ಒಂದು ಅಂದರೆ ಎಷ್ಟು? ಮೂರು. ಹಾಗಾಗಿ ಎಕ್ಸನ ಬೆಲೆ ಎಕ್ಸನ ಬೆಲೆ ಮೂರು, ಆಮೇಲೆ ವಾಯ್ನ ಬೆಲೆ ಎಷ್ಟು ಬಂತು? ಒಂದು ಬಂತು. ಇಷ್ಟೇ ಪರಿಹಾರ. ಸೊ ಇನ್ನೊಂದು ಗ್ರಾಫ್ ಇದೆ, ಅದನ್ನೊಂದು ಬಿಡಿಸ್ಬಿಡೋಣ. ಬಿಡಿಸೋ ಅವಶ್ಯಕತೆನೂ ಇಲ್ಲ, ರಿಪಿಟೇಷನ್ ಇದೆ ನೋಡ್ರಿ. June twenty twenty four exam ಟೂಕ್ ಬಂದಿದೆ. ನೀವು ಈ ಗ್ರಾಫನ್ನು ಈಗಲೇ ನಾನು ಕ್ಲಾಸ್ ಮುಗಿಸಿದ ತಕ್ಷಣ ಮಾಡಿರಿ. ಕ್ಲಾಸ್ ರೂಮ್ನಾಗ ವಿಡಿಯೋ ನೋಡೋರು ಈಗಲೇ ವಿಡಿಯೋ ಪಾಸ್ ಮಾಡಿ ಈ ಲೆಕ್ಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿರಿ. ಭಾಳ ಸುಲಭ ಇದೆ, ಭಾಳ ಸಲ ಇದನ್ನು ಮಾಡಿದ್ದೀವಿ.